Welcome to Kannada Quiz Bhandaara channel.
ನಿಮ್ಮ ಮೊದಲನೆಯ ಪ್ರಶ್ನೆಯು ಹೀಗಿದೆ: ದಿನಕ್ಕೆ 30 ನಿಮಿಷಕ್ಕಿಂತ ಹೆಚ್ಚು ನಡೆದರೆ ಯಾವ ಕಾಯಿಲೆ ಬರುವುದಿಲ್ಲ? ಆಪ್ಷನ್ ಎ ಕಿಡ್ನಿ ಸಮಸ್ಯೆ, ಆಪ್ಷನ್ ಬಿ ಮೆದುಳು ಜ್ವರ, ಆಪ್ಷನ್ ಸಿ ಹೃದಯಾಘಾತ, ಆಪ್ಷನ್ ಡಿ ಕ್ಯಾನ್ಸರ್. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಹೃದಯಾಘಾತ ಬರುವುದಿಲ್ಲ. ನಿಮ್ಮ ಎರಡನೆಯ ಪ್ರಶ್ನೆ, ಮೂರ್ಖರ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಆಪ್ಷನ್ ಎ ಜನವರಿ 2ರಂದು, ಆಪ್ಷನ್ ಬಿ ಜುಲೈ 8ರಂದು, ಆಪ್ಷನ್ ಸಿ ಏಪ್ರಿಲ್ 1ರಂದು, ಆಪ್ಷನ್ ಡಿ ಜೂನ್ 4ರಂದು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಏಪ್ರಿಲ್ 1ರಂದು ಮೂರ್ಖರ ದಿನವನ್ನು ಆಚರಿಸಲಾಗುತ್ತದೆ. ನಿಮ್ಮ ಮೂರನೆಯ ಪ್ರಶ್ನೆ, ತೆಂಗಿನಕಾಯಿಯನ್ನು ಹೆಚ್ಚಾಗಿ ಉತ್ಪಾದಿಸುವ ದೇಶ ಯಾವುದು? Option A Russia, option B Japan, option C Indonesia, option D Africa. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಇಂಡೋನೇಷ್ಯಾ. ನಿಮ್ಮ ನಾಲ್ಕನೆಯ ಪ್ರಶ್ನೆಯು ಹೀಗಿದೆ: ಯಾವ ಪ್ರಾಣಿಯ ಹಾಲಿಂದ ಮೊಸರನ್ನು ತಯಾರಿಸಲಾಗುವುದಿಲ್ಲ? ಆಪ್ಷನ್ ಎ ಮೇಕೆಯ ಹಾಲಿಂದ, ಆಪ್ಷನ್ ಬಿ ಮೊಲದ ಹಾಲಿಂದ, ಆಪ್ಷನ್ ಸಿ ಒಂಟೆಯ ಹಾಲಿಂದ, ಆಪ್ಷನ್ ಡಿ ದನದ ಹಾಲಿಂದ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಒಂಟೆಯ ಹಾಲಿಂದ ಮೊಸರನ್ನು ತಯಾರಿಸಲಾಗುವುದಿಲ್ಲ. ನಿಮ್ಮ ಐದನೆಯ ಪ್ರಶ್ನೆ, ಭಾರತದ ಯಾವ ರಾಜ್ಯದಲ್ಲಿ ಅತ್ಯಧಿಕ ಮರಗಳಿವೆ? ಆಪ್ಷನ್ ಎ ಗೋವಾದಲ್ಲಿ, ಆಪ್ಷನ್ ಬಿ ಕೇರಳದಲ್ಲಿ, ಆಪ್ಷನ್ ಸಿ ಮಧ್ಯಪ್ರದೇಶದಲ್ಲಿ, ಆಪ್ಷನ್ ಡಿ ಕರ್ನಾಟಕದಲ್ಲಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಮಧ್ಯಪ್ರದೇಶದಲ್ಲಿ ಅತ್ಯಂತ ಹೆಚ್ಚು ಮರಗಳಿವೆ. ನಿಮ್ಮ ಆರನೆಯ ಪ್ರಶ್ನೆ, 10 ರೂಪಾಯಿಯ ನಾಣ್ಯವನ್ನು ತಯಾರಿಸಲು ಒಟ್ಟು ಎಷ್ಟು ಖರ್ಚಾಗುತ್ತದೆ? ಆಪ್ಷನ್ ಎ 2 ರೂಪಾಯಿ, ಆಪ್ಷನ್ ಬಿ 8 ರೂಪಾಯಿ, ಆಪ್ಷನ್ ಸಿ 6 ರೂಪಾಯಿ, ಆಪ್ಷನ್ ಡಿ 5 ರೂಪಾಯಿ.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ 6 ರೂಪಾಯಿ. 10 ರೂಪಾಯಿಯ ನಾಣ್ಯವನ್ನು ತಯಾರಿಸಲು ಖರ್ಚಾಗುತ್ತದೆ. ನಿಮ್ಮ ಏಳನೆಯ ಪ್ರಶ್ನೆ, ಯಾವ ದೇಶದಲ್ಲಿ ಭಿಕ್ಷೆ ಬೇಡಿದರೆ ಜೈಲು ಶಿಕ್ಷೆಯನ್ನು ವಿಧಿಸಲಾಗುತ್ತದೆ? ಆಪ್ಷನ್ ಎ ಆಸ್ಟ್ರೇಲಿಯಾದಲ್ಲಿ, ಆಪ್ಷನ್ ಬಿ ಭೂತಾನ್ನಲ್ಲಿ, ಆಪ್ಷನ್ ಸಿ ಜಪಾನ್ನಲ್ಲಿ, ಆಪ್ಷನ್ ಡಿ ಭಾರತದಲ್ಲಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಜಪಾನ್ನಲ್ಲಿ ಭಿಕ್ಷೆಯನ್ನು ಬೇಡಿದರೆ ಜೈಲು ಶಿಕ್ಷೆ ವಿಧಿಸಲಾಗುತ್ತದೆ. ನಿಮ್ಮ ಎಂಟನೆಯ ಪ್ರಶ್ನೆ, ಯಾವ ದೇಶದಲ್ಲಿ ಮಾರಾಟವಾಗುವ ಉಪ್ಪು ಕೆಂಪು ಬಣ್ಣದಲ್ಲಿದೆ? Option A Japan, option B Russia, option C America, option D Morocco. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಮೊರಾಕೊ ದೇಶದಲ್ಲಿ ಮಾರಾಟವಾಗುವ ಉಪ್ಪು ಕೆಂಪು ಬಣ್ಣದಲ್ಲಿರುತ್ತದೆ. ನಿಮ್ಮ ಒಂಬತ್ತನೆಯ ಪ್ರಶ್ನೆ, ಮನುಷ್ಯನ ಒಂದು ಕಣ್ಣಿನ ತೂಕ ಎಷ್ಟು? Option A 12 gram, option B 10 gram, option C 5 gram, option D 7.5 gram. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ 7.5 ಗ್ರಾಂ. ನಿಮ್ಮ 10ನೆಯ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಬೆನ್ನು ನೋವನ್ನು ಅತಿ ವೇಗವಾಗಿ ಗುಣಪಡಿಸುತ್ತದೆ? ಆಪ್ಷನ್ ಎ ಮೆಣಸು, ಆಪ್ಷನ್ ಬಿ ಮೆಂತ್ಯೆ, ಆಪ್ಷನ್ ಸಿ ಲವಂಗ, ಆಪ್ಷನ್ ಡಿ ದಾಲ್ಚಿನ್ನಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ದಾಲ್ಚಿನ್ನಿಯು ಬೆನ್ನು ನೋವನ್ನು ಅತಿ ವೇಗವಾಗಿ ಗುಣಪಡಿಸುತ್ತದೆ. ನಿಮ್ಮ 11ನೆಯ ಪ್ರಶ್ನೆ, ಬೋಳು ತಲೆ ಬಾರದಂತೆ ಯಾವ ತರಕಾರಿಯನ್ನು ತಿನ್ನಬೇಕು? ಆಪ್ಷನ್ ಎ ಅವರೆಕಾಯಿ, ಆಪ್ಷನ್ ಬಿ ಸೋರೆಕಾಯಿ, ಆಪ್ಷನ್ ಸಿ ಸೌತೆಕಾಯಿ, ಆಪ್ಷನ್ ಡಿ ಬೀಟ್ರೂಟ್. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಬೀಟ್ರೂಟ್. ನಿಮ್ಮ 12ನೆಯ ಪ್ರಶ್ನೆ, ಸೊಳ್ಳೆಗಳ ಕಾಟವನ್ನು ತಡೆಯಲು ಮಲಗುವ ದಿಂಬಿನ ಅಡಿಯಲ್ಲಿ ಏನು ಇಟ್ಟುಕೊಂಡು ಮಲಗಬೇಕು? ಆಪ್ಷನ್ ಎ ಮೆಣಸು, option B tomato, option C ನೀರುಳ್ಳಿ, ಆಪ್ಷನ್ ಡಿ ಬೆಳ್ಳುಳ್ಳಿ.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಬೆಳ್ಳುಳ್ಳಿಯನ್ನು ಇಟ್ಟುಕೊಂಡು ಮಲಗಬೇಕು. ನಿಮ್ಮ 13ನೆಯ ಪ್ರಶ್ನೆ, ಮನುಷ್ಯನ ದೇಹದ ಯಾವ ಅಂಗವು ವಿಶ್ರಾಂತಿಯನ್ನು ಪಡೆಯುವುದಿಲ್ಲ? ಆಪ್ಷನ್ ಎ ಕಾಲು, ಆಪ್ಷನ್ ಬಿ ಕೈ, ಆಪ್ಷನ್ ಸಿ ಕಣ್ಣು, ಆಪ್ಷನ್ ಡಿ ಹೃದಯ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಹೃದಯವು ವಿಶ್ರಾಂತಿಯನ್ನು ಪಡೆಯುವುದಿಲ್ಲ. ನಿಮ್ಮ 14ನೆಯ ಪ್ರಶ್ನೆ, ಮನೆಯ ಮುಂದೆ ಯಾವ ಹಕ್ಕಿಯ ಗರಿ ಬಿದ್ದರೆ ಒಳ್ಳೆಯದು? ಆಪ್ಷನ್ ಎ ಕಾಗೆಯ ಗರಿ, ಆಪ್ಷನ್ ಬಿ ನವಿಲುಗರಿ, ಆಪ್ಷನ್ ಸಿ ಕೋಳಿಯ ಗರಿ, ಆಪ್ಷನ್ ಡಿ ಗುಬ್ಬಿಯ ಗರಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ನವಿಲುಗರಿ ಮನೆಯ ಮುಂದೆ ಬಿದ್ದರೆ ಒಳ್ಳೆಯದು. ನಿಮ್ಮ 15ನೆಯ ಪ್ರಶ್ನೆ, ಫೋನನ್ನು ಚಾರ್ಜ್ನಲ್ಲಿ ಇಟ್ಟು ಮಾತನಾಡಿದರೆ ಏನಾಗುತ್ತದೆ? ಆಪ್ಷನ್ ಎ ಕ್ಯಾನ್ಸರ್ ಬರುತ್ತದೆ, ಆಪ್ಷನ್ ಬಿ ಕಿಡ್ನಿ ಡ್ಯಾಮೇಜ್ ಆಗುತ್ತದೆ, ಆಪ್ಷನ್ ಸಿ ಹಾರ್ಟ್ ಅಟ್ಯಾಕ್ ಆಗುತ್ತದೆ, ಆಪ್ಷನ್ ಡಿ ಕಿವುಡುತನ ಬರುತ್ತದೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಕಿವುಡುತನ ಬರುತ್ತದೆ.
ಇದೇ ರೀತಿಯ ಇನ್ನೂ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ.